UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಒಂದು ನಿಮ್ಮ ವಿಚಾರ ಪ್ರಕಾರ ಇಲ್ಲಿ ಯಾವುದೇ ಧಾರ್ಮಿಕ ಇದನ್ನ ಇರಬಾರ್ದು, ಮಾಡಬಾರ್ದು ಅಂತ ಹೇಳಿದ್ರಿ, ಕರೆಕ್ಟಾ? ಅದನ್ನ ಅವ್ರಿಗೆ ಹೇಳಿದ್ವಿ. ಒಂದು ಎರಡನೇದು, ಇಲ್ಲಿ ಯಾವುದೇ ರೀತಿಯಾದಂಥ ಆದೇಶ ಇಲ್ಲ. ನಾನು ಅದನ್ನ ಮಾತಾಡಿ ಕೇಳ್ಕೊಂಬಂದೆ. ಯಾವುದೇ ಆದೇಶ ಇಲ್ಲ ಇಲ್ಲಿ, ಯಾವ್ದು ಮೂರ್ತಿದಾಗಲಿ ಅಥವಾ ಯಾವುದೇ ವಿಗ್ರಹದಾಗಲಿ ಒಂದು ನಿಮಿಷ, ಒಂದು ನಿಮಿಷ ಕೇಳ್ರಿ. ಯಾವುದೂ ಇಲ್ಲ. ಅದಕ್ಕೆ ನಾವು ಆಡಳಿತ ಮಂಡಳಿ ನಿರ್ಣಯ ತಗೊಂಡು ಮಾಡ್ತೀವಿ. ಮತ್ತು ನೀವು ಅದನ್ನ ಹಿಂಗೆ ಮಾಡೋದು ಸರಿಯಲ್ಲ. ನಾನು ಹೇಳತ್ತೀನಿ, ಒಂದು ಆದೇಶ ಮಾಡ್ಕೊಡ್ರಿ, ನಾವು ಬರ್ತೀವಿ, ನೀವು ಬರ್ರಿ, ಎಲ್ಲರೂ
ವಂದನೆಗಳು. ನಿನ್ನೆ ಏನೋ ನಾವು ಸಾಯಂಕಾಲ 5, 5:30, 6 ಸುಮಾರಿಂದ ಬಾಬಾ ಸಾಹೇಬ್ ಮೂರ್ತಿಯನ್ನು ಇಲ್ಲಿ ಏನು ಹೊಸದಾಗಿ ಅನಾವರಣ ಮಾಡಿದ್ದೇವಲ್ಲ, ಆ ಮೂರ್ತಿಯನ್ನು ರಾತ್ರಿ ನಸುಕಿನ ಜಾವ ಮೂರ್ತಿಯನ್ನು ಅಲ್ಲಿಂದ ತೆಗೆದು ಎಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ. ಮತ್ತೆ ಆ ಮೂರ್ತಿಯನ್ನು ಇವತ್ತು ಎಲ್ಲ ಕಮಿಷನರು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು ಎಲ್ಲರೂ ಕೂಡಿ ಒಂದು ಮೀಟಿಂಗ್ ಮಾಡಿ, ಒಂದು ಸಭೆ ಮಾಡಿ, ಆ ಸಭೆಯಲ್ಲಿ ನೀವು ಒಂದು ನಿರ್ಧಾರ ಮಾಡಿದ್ದಾರೆ. ಅವರು 7ನೇ ತಾರೀಕು ತನ ಅವ್ರು ಜವಾಬ್ದಾರಿ ತಗೊಂಡಿದ್ದಾರೆ. 7ನೇ ತಾರೀಕು ತನ ಬಾಬಾ ಸಾಹೇಬ್ ಫೋಟೋ ಅಲ್ಲೇ ಇರಬೇಕು. 7ನೇ ತಾರೀಕು ಆದ್ಮೇಲೆ ಅದು ಏನದ, ಬಾಬಾ ಸಾಹೇಬ್ ಮೂರ್ತಿಯನ್ನ ಅವರು ಪೂರ ತೆರವುಗೊಳಿಸ್ತೀನಿ ತಿಳಿಸಿ ಮಾತು ಕೊಟ್ಟಿದ್ದಾರೆ ನಮಗೆ. ರೈಟಿಂಗ್ ಮುಖಾಂತರ ನಮಗೆ ಕೊಟ್ಟಿದ್ದಾರೆ ಅವರು. ಆ ರೈಟಿಂಗ್ ಮುಖಾಂತರ ತೆರವುಗೊಳಿಸ್ತೀನಿ ಮಾತು ಕೊಟ್ಟಿದ್ದಾರೆ. ಅಲ್ಲಿಂದ ಬಾಬಾ ಸಾಹೇಬ್ ಮೂರ್ತಿಯನ್ನು ಹೊರಗಡೆ ಮಾಡ್ತಾರೋ ಅಥವಾ ಒಳಗಡೆ ಮಾಡಿದ್ರೆ ಬಾಬಾ ಸಾಹೇಬ್ ಮೂರ್ತಿನೇ ಅಲ್ಲಿ ಕುಂದಿರ್ಬೇಕು ಹೊರತಾಗಿ ಮತ್ತೊಂದು ಯಾವುದೋ ಅಲ್ಲಿ ಕೂಡುವಂಗಿಲ್ಲ. ಭಾರತೀಯ ದಲಿತ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷರು ರಮೇಶ್ ಕವಲಗಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।